ಎಸ್, ಇನ್ನು ಇದು ಇತ್ತೀಚೆಗೆ ಕಂಡಂತಹ ಒಂದು ಭೀಕರ ದೃಶ್ಯ ಅಂತಾನೆ ಹೇಳ್ಬೋದು ದಿವ್ಯಾ. ಯಾಕಂದ್ರೆ ಅಹಮದಾಬಾದ್ನಿಂದ ಇದು ಲಂಡನ್ಗೆ ಹೊರಟಿತ್ತು ಏರ್ ಇಂಡಿಯಾ ವಿಮಾನ. ಇದಕ್ಕಿಂತ ಮುಂಚೆ ಅಂದ್ರೆ ಎರಡು ಗಂಟೆಗಳ ಮುಂಚೆ ಇದೇ ವಿಮಾನ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿರುವಂಥದ್ದು.
ದೆಹಲಿಯಿಂದ
ಇನ್ನು ಇಲ್ಲಿಂದ ಇದು ಲಂಡನ್ಗೆ ತಲುಪಬೇಕಾಗಿತ್ತು. ಇನ್ನೇನು ಹತ್ತು ಗಂಟೆಗಳಲ್ಲಿ ಇದು ಲಂಡನ್ನ ತಲುಪ್ತಿತ್ತು.
ಹಿಂದೆ ಬರ್ತಾ ಇದೆ ಇದು ಎಕ್ಸ್ಪ್ಲೈನ್ ಮಾಡ್ಕೊಂಡು
ಈ ವೇಳೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಮೊದಲಿಗೆ ಮೇಲ್ಮುಖವಾಗಿ ಸಾಗ್ತಾ ಇರುತ್ತೆ ಈ ಒಂದು ವಿಮಾನ, ನಂತರ ಸಡನ್ ಆಗಿ ಇದು ಕೆಳಮುಖವಾಗಿ ಚಲಿಸುತ್ತೆ.
ಕ್ಲಿಯರ್ ಇದೆ, ಸ್ವಲ್ಪ ತೋರಿಸ್ಕೊಂಡು ಮಾತಾಡಿ.
ನಂತರ ಇದು ತಾಂತ್ರಿಕ ದೋಷದಿಂದ ಈ ರೀತಿ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ನಂತರ ಕೆಳಮುಖವಾಗಿ ಚಲಿಸಿ ನೆಲಕ್ಕೆ ಅಪ್ಪಳಿಸುತ್ತೆ, ಅಂದ್ರೆ ಕಟ್ಟಡಕ್ಕೆ ಇದು ಅಪ್ ಅಪ್ಪಳಿಸಿರುವಂಥದ್ದು. ಒಂದು ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ನ ಕಟ್ಟಡಕ್ಕೆ ಅಪ್ಪಳಿಸುತ್ತೆ. ಅಪ್ಪಳಿಸಿದ ಕೆಲವೇ ಕ್ಷಣಗಳಲ್ಲಿ ಬೆಂಕಿ ಆವರಿಸ್ಕೊಳ್ಳುತ್ತೆ, ವಿಮಾನ ಸುಟ್ಟು ಕರಕಲಾಗಿರುವಂಥದ್ದು.
ಬೆಂಕಿಯ ಜ್ವಾಲೆ ಉಂಟಾಗತ್ತೆ. ಓಕೆ, ಇನ್ನು ಗಮನಿಸ್ತಾ ಇರಬಹುದು ನೀವು ದೃಶ್ಯಾವಳಿಯಲ್ಲೂ ಕೂಡ ಯಾವ ರೀತಿಯಾಗಿ ಆ ವಿಮಾನ ಪತನವಾಗಿದೆ ಅಂತ ಹೇಳಿ. ವಿಮಾನ ಪತನವಾಗಿ ಕಟ್ಟಡಕ್ಕೆ ಬೀಳ್ತಾ ಇರ್ತಕ್ಕಂತಹ ದೃಶ್ಯ ನಿಜಕ್ಕೂ ಕೂಡ ಎಲ್ಲರನ್ನ ಮೈ ಜುಮ್ ಅಂತ ಅನ್ಸತ್ತೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಬೆಚ್ಚಿ ಬೀಳಿಸುವಂತಿದೆ ಆ ದೃಶ್ಯಾವಳಿಗಳು, ಆ ಬೆಂಕಿಯ ಜ್ವಾಲೆ ಆಗಿರ್ಬೋದು. ಇನ್ನು ಪ್ರಯಾಣಿಕರನ್ನ ಹೊತ್ತೊಯ್ತಾ ಇದ್ದಂತಹ ಪೈಲಟ್ ಕೂಡ, ಯಾಕೆ ಅಂತ ಹೇಳಿದ್ರೆ ಅಷ್ಟೊಂದು ಜನ ಪ್ರಯಾಣಿಕರನ್ನ ತಾನು ಕರೆದುಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವರಿಗೂ ಕೂಡ ಜವಾಬ್ದಾರಿ ಅನ್ನೋದು ಇದ್ದೇ ಇರತ್ತೆ ಖಂಡಿತವಾಗಿಯೂ. ಅದರಲ್ಲೂ ಕೂಡ ಇನ್ನೂರ ನಲವತ್ತ ಎರಡು ಅಂದ್ರೆ ಎಲ್ಲಾ ಸಿಬ್ಬಂದಿಗಳು ಇದ್ರು. ಆಗ ಇನ್ನೇನು ಲಾಸ್ಟ್ ಸಿಚುಯೇಷನ್ ಎಮರ್ಜೆನ್ಸಿ ಇದೆ ಅನ್ನುವಂಥ ಸಂದರ್ಭದಲ್ಲಿ may day may day may day ಅಂತ ಹೇಳಿ ಅವರು ಕೂಗ್ತಾರೆ, ಅಂದ್ರೆ ಕರೆಯನ್ನ ಕೂಡ ಮಾಡ್ತಾರೆ. ಇನ್ನು ನಮ್ಮಿಂದ ಏನೂ ಮಾಡೋದಕ್ಕೆ ಆಗುವುದಿಲ್ಲ, ಕೊನೆಯ ಕ್ಷಣದಲ್ಲಿ ನಾವು ಇದ್ದೇವೆ ಅನ್ನುವಂತಹ ವಿಚಾರವನ್ನ ಮುಟ್ಟಿಸುವ ಸಲುವಾಗಿ ಅವರು ಕರೆಯನ್ನ ಮಾಡ್ತಾರೆ. ಆ ಕರೆ ಏನೋ ಹೋಗಿ ತಲುಪತ್ತೆ. ಆದ ನಂತರದಲ್ಲಿ ಏನಾಗುತ್ತೆ, ಸಿಗ್ನಲ್ ಮಾತ್ರ ಕನೆಕ್ಟ್ ಆಗುವುದಿಲ್ಲ, ಸಿಗ್ನಲ್ ಕನೆಕ್ಟ್ ಆಗೋದಿಲ್ಲ. ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದ್ದಕ್ಕಿದ್ದ ಹಾಗೆ ಆ ವಿಮಾನ ಪತನವಾಗಿ ಹೋಗುತ್ತೆ.
ಓಕೆ, ಸಾಕು. ನೆಕ್ಸ್ಟ್ ಅಮಿತ್ ಶಾ ವಿಸಿಟ್ ನೋಡಿ, ಸೆಕೆಂಡ್ ಸ್ಪೆಲ್ಲಿಂಗ್ ಇದೆಯಾ? ಸ್ವಲ್ಪ ಕ್ಯಾಪ್ಟನ್ ಯಾಕೋ